ಹೇಳಿ.
ಎಲ್ಲರಿಗೂ ನಮಸ್ಕಾರ. ನಾವೀಗ ಇಲ್ಲಿ ಸೇರಿರೋದು ಧರ್ ಧರ್ಮಸ್ಥಳದಲ್ಲಿ ಆಗ್ತಾ ಇರುವಂಥ ಒಂದು ಅಪಪ್ರಚಾರದ ಕಾರ್ಯಕ್ರಮದ ಬಗ್ಗೆ ಚರ್ಚೆ ಮಾಡೋದಕ್ಕೆ ಸೇರಿದ್ದೀವಿ. ನಾವೆಲ್ಲ ಏನು ಚರ್ಚೆ ಮಾಡಿದ್ದೀವಿ ಅಂದರೆ, ಶ್ರೀ ಕ್ಷೇತ್ರಕ್ಕೆ ಭಾಳ ಕೆಟ್ಟ ಹೆಸರನ್ನು ಕೆಲವು ಜನಗಳು ಸೇರಿ ಮಾಡ್ತಾ ಇದ್ದಾರೆ. ಅದನ್ನು ವಿರೋಧಿಸೋದಕ್ಕೆ ಬೇರೆ ಯಾವುದೇ ರೀತಿಯಲ್ಲಿ ನಮ್ಮ ಹತ್ರ ಇದಿಲ್ಲ. ನಾವು ಅದಕ್ಕೋಸ್ಕರ ಒಂದು ಪ್ರತಿಭಟನೆ ಮಾಡೋದು ಅಂತೇಳಿ ಸೇರಿದವರೆಲ್ಲ ತೀರ್ಮಾನ ಮಾಡಾಗಿದೆ. ಅದಕ್ಕೆ ಬುಧವಾರ ದಿವಸ ಚಿಕ್ಕಮಗಳೂರಿನಲ್ಲಿ ಜಿಲ್ಲಾ ಮಟ್ಟದ ಪ್ರತಿಭಟನೆ ಹತ್ತುವರೆಗೆ ಹನುಮಂತಪ್ಪ ಸರ್ಕಲಲ್ಲಿ ಸೇರಿಕೊಂಡು ಅಲ್ಲಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಹೋಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಡೋದು. ಜೊತೆಗೆ ಕಳಸದಲ್ಲಿ ಹದಿನೇಳನೇ ತಾರೀಕು ಭಾನುವಾರ ದಿವಸ ಬೆಳಿಗ್ಗೆ ಹತ್ತುವರೆ ಗಂಟೆಗೆ ಸೇರಿ ಇಲ್ಲಿ ಒಂದು ಪ್ರೊಸೆಷನ್ ಮಾಡಿ ತಹಶೀಲ್ದಾರರಿಗೆ ಮೆಮೊರಂಡಮ್ ಕೊಟ್ಟು ಮಹಾವೀರ್ ಭವನದಲ್ಲಿ ಒಂದು ಸಭೆ ನಡೆಸೋದು ಅಂತೇಳಿ ಈಗ ಸೇರಿದ ಎಲ್ಲ ಭಕ್ತಾದಿಗಳದ್ದು ಒಂದು ತೀರ್ಮಾನ ಆಗಿದೆ. ಈ ತೀರ್ಮಾನಕ್ಕೆ ಎಲ್ಲರೂ, ಎಲ್ಲ ಭಕ್ತಾದಿಗಳು, ಧರ್ಮಸ್ಥಳ ಭಕ್ತಾದಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಹಕಾರ ಕೊಟ್ಟು ಬಂದು ಈ ಕಾರ್ಯಕ್ರಮವನ್ನು ಚೆಂದಗಾಣಿಸಿಕೊಡಬೇಕು. ಈ ಜನರ ಏನು ಒಕ್ಕೊರಲಿನ ಬೇಡಿಕೆಗಳೇನಿದೆ ಅದನ್ನು ಸರ್ಕಾರ, ಕೋರ್ಟು ಎಲ್ಲದೂ ಯೋಚನೆ ಮಾಡಿ ಅನಗತ್ಯವಾದ ಕಿರುಕುಳನ ಧರ್ಮಸ್ಥಳಕ್ಕೆ ಕೊಡದೇ ಇದ್ದಂಗೆ ಆಗಲಿ ಅಂತ ಹೇಳೋದು ನಮ್ಮೆಲ್ಲರ ತೀರ್ಮಾನ.
ಹದಿನೇಳು ತಾರೀಕು ಪ್ರತಿಭಟನೆನಾ ಅಥವಾ ಮೌನ ಮೆರವಣಿಗೆನಾ?
ಮೌನ ಇಲ್ಲ, ಮೌನ ಇಲ್ಲ, ಮೆರವಣಿಗೆನೆ.
ಪ್ರತಿಭಟನೆ, ಮೌನ ಇಲ್ಲ ಈ ಸರಿ, ಮೆರವಣಿಗೆ, ಪ್ರತಿಭಟನೆ.
ಬೆಳಿಗ್ಗೆ ಎಷ್ಟೊತ್ತಿಗೆ?
ಹತ್ತುವರೆ.
ಹತ್ತುವರೆ.
ಹತ್ತು.
ಕಳಶೇಶ್ವರ ದೇವಸ್ಥಾನದ ಹೊರಡುತ್ತೆ.
ಕುಂಟು ಕೊಡ್ತೀನಿ ಅದನ್ನ ಎಂತ ಕೊಡಿ.
ಈಗ ಕೆ ಸಿ ಅವರು ಹೇಳಿದ ರೀತಿಯೇ ನಾವು ನಾಡ್ದು ಬುಧವಾರ ಇಲ್ಲಿಂದ ಎಲ್ಲರೂ ಅವರವರ ಖರ್ಚಲ್ಲಿ ಎಲ್ಲರೂ ಒಟ್ಟಾಗಿ ಹೋಗುವಂಥದ್ದು. ಈಗ ಹೊರಟದ ಲೆಕ್ಕದಾಗ ಈಗ ಎಲ್ಲರೂ ಆ ಏರಿಯಾದ ವಯಸ್ಸು ಐನೂರು ಮಿಕ್ಕಿ ಜನ ಆಗುವಂಥ ನಿರೀಕ್ಷೆ ಇದೆ ಇವಾಗ ಚಿಕ್ಕಮಗಳೂರಿಗೆ ಹೋಗಲಿಕ್ಕೆ. ಹಾಗೆ ಕಳಸಲ್ಲಿ ಹದಿನೇಳನೇ ತಾರೀಕು ನಡೆಯುವಂಥ ಕಾರ್ಯಕ್ರಮಕ್ಕೆ ಇಡೀ ಕಳಸ ಸೀಮೆಯ ಎಲ್ಲ ಜಾತಿ ಮತ ಯಾವುದೇ ಧರ್ಮಸ್ಥಳದ ಭಕ್ತಾದಿಗಳು ಎಲ್ಲರೂ ಒಟ್ಟು ಸೇರಿ ನಾವು ಮೂರು ಸಾವಿರ ಜನಕ್ಕೂ ಮಿಕ್ಕಿ ಒಂದು ಕಾರ್ಯಕ್ರಮ ಮಾಡಿ ಕಳಸದಲ್ಲಿ ಒಂದು ದುಷ್ಟರಿಗೆ ಒಂದು ಮೆಸೇಜ್ ಹೋಗೋ ರೀತಿಲಿ ನಾವು ಕಾರ್ಯಕ್ರಮ ಮಾಡಬೇಕಂತ ಎಲ್ಲರನ್ನೂ ಕೇಳ್ಕೊಳ್ತೀನಿ.